ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗದಿರಿ, ಆರಾಮದಿರಿ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ಹೊಯ್ಸಳರ ಬಗ್ಗೆ ತಿಳಿದುಕೊಳ್ಳೋಣ. ಈ ಹೊಯ್ಸಳರು ಕ್ರಿಸ್ತಶಕ 1026ರಿಂದ ಕ್ರಿಸ್ತಶಕ 1343ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾರೆ. ಹೊಯ್ಸಳ ಸಾಮ್ರಾಜ್ಯವು 10ರಿಂದ 14ನೇ ಶತಮಾನಗಳ ನಡುವೆ ಸುಮಾರು 350 ವರ್ಷಗಳ ಕಾಲ ಈಗಿನ ಕರ್ನಾಟಕದ ಬಹುಭಾಗವನ್ನು ಆಳಿದ ಭಾರತೀಯ ಉಪಖಂಡದಿಂದ ಹುಟ್ಟಿದ ಕನ್ನಡಿಗರ ಶಕ್ತಿಯಾಗಿತ್ತು. ಹೊಯ್ಸಳ ಆಡಳಿತಗಾರರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸೊಸೆಯೂರು ಎಂಬ ಹಳ್ಳಿಯವರಾಗಿದ್ದಾರೆ. ಹೊಯ್ಸಳರ ಶಾಸನಗಳ ಪ್ರಕಾರ ಹೊಯ್ಸಳ ಮನೆತನದ ಮೂಲಪುರುಷ ಸಳನು ಜೈನ ಮುನಿಯಾದ ಸುದತ್ತ ಮುನಿಯ ಆದೇಶದಂತೆ ಹುಲಿಯನ್ನು ಕೊಲ್ಲುವ ಮೂಲಕ ಅದ್ಭುತ ಶೌರ್ಯವನ್ನು ಪ್ರದರ್ಶಿಸಿ ಹೊಯ್ಸಳ ಎಂಬ ಹೆಸರನ್ನು ಪಡೆದುಕೊಂಡು ಈ ವಂಶದ ಆಳ್ವಿಕೆಯ ಸ್ಥಾಪಕನಾಗುತ್ತಾನೆ. ಇಲ್ಲಿ ಹೊಯ್ಸಳ ಎಂದರೆ ಹೊಡೆಯುವನು ಎಂದು ಅರ್ಥವಾಗುತ್ತದೆ. ಕರ್ನಾಟಕದ ಬೇಲೂರಿನಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಸಂಕೇತವಾದ ಹುಲಿಯೊಂದಿಗೆ ಹೋರಾಡುತ್ತಿರುವ ಸಳನ ಚಿತ್ರವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಮುಂದೆ ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯ ಮತ್ತು ಕಲ್ಯಾಣಿಯ ಕಲಚೂರಿಗಳ ನಡುವಿನ ಆಂತರಿಕ ಯುದ್ಧದ ಲಾಭವನ್ನು ಪಡೆದುಕೊಂಡು ಹೊಯ್ಸಳರು ಇಂದಿನ ಕರ್ನಾಟಕದ ಪ್ರದೇಶಗಳನ್ನು ಮತ್ತು ತಮಿಳುನಾಡಿನ ಕಾವೇರಿ ನದಿ ಮುಖಜಭೂಮಿಯ ಉತ್ತರಕ್ಕೆ ಇರುವ ಫಲವತ್ತಾದ ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಳ್ಳುತ್ತಾರೆ. ನಾವು ಇಲ್ಲಿ ಹೊಯ್ಸಳ ಸಾಮ್ರಾಜ್ಯವು ಎಷ್ಟು ವಿಸ್ತಾರವಾಗಿತ್ತು ಎಂಬುದನ್ನು ನೋಡಬಹುದು. ಮುಂದೆ ಹೊಯ್ಸಳ ರಾಜವಂಶದ ಪ್ರಮುಖ ಆಡಳಿತಗಾರರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅವರುಗಳಲ್ಲಿ ಎರಡನೇ ನೃಪಕಾಮ, ವಿನಯಾದಿತ್ಯ, ಎರೆಯಂಗ, ವಿಷ್ಣುವರ್ಧನ, ಒಂದನೇ ನರಸಿಂಹ, ಎರಡನೇ ವೀರಬಲ್ಲಾಳ, ಎರಡನೇ ನರವೀರಸಿಂಹ, ವೀರಸೋಮೇಶ್ವರ, ಮೂರನೇ ನರಸಿಂಹ, ಮೂರನೇ ಬಲ್ಲಾಳ ಪ್ರಮುಖ ರಾಜರಾಗಿದ್ದಾರೆ. ಮೊದಲಿಗೆ ನಾವು ಎರಡನೇ ನೃಪಕಾಮನ ಬಗ್ಗೆ ತಿಳಿದುಕೊಳ್ಳೋಣ. ಇವನು ಕ್ರಿಸ್ತಶಕ 1026ರಿಂದ 1047ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಕರ್ನಾಟಕದ ಮಲೆನಾಡು ಪ್ರದೇಶದ ಹೊಯ್ಸಳ ಸಾಮ್ರಾಜ್ಯದ ಆರಂಭಿಕ ರಾಜನಾಗಿದ್ದು, ತನ್ನ ಆರಂಭಿಕ ರಾಜಧಾನಿ ಅಂಗಡಿಯನ್ನು ಮಾಡಿಕೊಂಡು ಆಳ್ವಿಕೆಯನ್ನು ಪ್ರಾರಂಭಿಸುತ್ತಾನೆ. ಕೆಲವು ಶಾಸನಗಳಲ್ಲಿ ನೃಪಕಾಮನನ್ನು ಮಹಾಸಾಮಂತ ಎಂದು ಉಲ್ಲೇಖಿಸಲಾಗಿದೆ, ಅಂದರೆ ಪ್ರಬಲ ಸಾಮಂತ ರಾಜ. ಇವನು ಧರ್ಮ ಪ್ರೋತ್ಸಾಹಕನಾಗಿದ್ದು ವಿಶೇಷವಾಗಿ ಜೈನ ಧರ್ಮವನ್ನು ಅನುಸರಿಸುತ್ತಿದ್ದನೆಂದು ಕೆಲವು ಶಾಸನಗಳಿಂದ ತಿಳಿದುಬಂದಿದೆ. ಮುಂದೆ ನಾವು ವಿನಯಾದಿತ್ಯನ ಬಗ್ಗೆ ತಿಳಿದುಕೊಳ್ಳೋಣ. ವಿನಯಾದಿತ್ಯನು ಕ್ರಿಸ್ತಶಕ 1047ರಿಂದ 1098ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ವಿನಯಾದಿತ್ಯನು ನೃಪಕಾಮನ ಮಗನಾಗಿದ್ದು ಹಲವಾರು ಯುದ್ಧಗಳಲ್ಲಿ ಪಾಲ್ಗೊಂಡು ರಾಜಕೀಯ ಸ್ಥಿರತೆಯ ಭಾವನೆಯನ್ನು ತಂದನು. ವಿನಯಾದಿತ್ಯನು ಜೈನ, ಶೈವ ಮತ್ತು ವೈಷ್ಣವ ಧರ್ಮಗಳಿಗೆ ಸಮಾನ ಗೌರವವನ್ನು ನೀಡಿದನು.
ಇವನ ಪ್ರಯತ್ನದಿಂದಲೇ ಹೊಯ್ಸಳ ಸಾಮ್ರಾಜ್ಯವು ವಿಷ್ಣುವರ್ಧನ ಕಾಲದಲ್ಲಿ ಮಹಾಸಾಮ್ರಾಜ್ಯವಾಗಿ ಬೆಳೆಯಲು ಸಾಧ್ಯವಾಯಿತು ಎಂದು ಹೇಳಲಾಗುತ್ತದೆ. ಮುಂದೆ ಎರೆಯಂಗನು ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1098ರಿಂದ 1102ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಎರೆಯಂಗ ವಿನಯಾದಿತ್ಯನ ಮಗನಾಗಿದ್ದು ಇವನು ಯುವರಾಜನಾಗಿ ಆಳ್ವಿಕೆಯನ್ನು ಮಾಡುತ್ತಾನೆ. ಇವನನ್ನು ಒಂದನೇ ಮಾರಸಿಂಹ ಎಂದು ಕೂಡ ಕರೆಯುತ್ತಾರೆ. ಇವನಿಗಿದ್ದಂತಹ ಬಿರುದು ಎಂದರೆ ಮಹಾಮಂಡಲೇಶ್ವರ. ಚಾಲುಕ್ಯ ಸಾಮ್ರಾಜ್ಯದ ಆರನೇ ವಿಕ್ರಮಾದಿತ್ಯನಿಗೆ ಎರೆಯಂಗ ಬಲಭುಜದಂತಿದ್ದನೆಂಬುದು ಅನೇಕ ಶಾಸನಗಳಲ್ಲಿ ವರ್ಣಿಸಲಾಗಿದೆ. ಎರೆಯಂಗನ ಮಕ್ಕಳು ಒಂದನೇ ಬಲ್ಲಾಳ, ವಿಷ್ಣುವರ್ಧನ ಮತ್ತು ಉದಯಾದಿತ್ಯ. ಎರೆಯಂಗನ ನಂತರ ಒಂದನೇ ಬಲ್ಲಾಳನು ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1102ರಿಂದ 1108ರವರೆಗೆ ಮಾತ್ರ ಆಳ್ವಿಕೆಯನ್ನು ಮಾಡುತ್ತಾನೆ. ಒಂದನೇ ಬಲ್ಲಾಳನ ನಂತರ ವಿಷ್ಣುವರ್ಧನನು ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1108ರಿಂದ 1152ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ವಿಷ್ಣುವರ್ಧನನು ಹೊಯ್ಸಳ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ರಾಜರಲ್ಲಿ ಒಬ್ಬನಾಗಿದ್ದಾನೆ. ಇವನ ಮೂಲ ಹೆಸರು ಬಿಟ್ಟಿದೇವ. ಇವನು 1108ರಲ್ಲಿ ತನ್ನ ಸಹೋದರ ಒಂದನೇ ಬಲ್ಲಾಳನ ಮರಣದ ನಂತರ ಸಿಂಹಾಸನವನ್ನು ಏರುತ್ತಾನೆ. ಇವನ ತಂದೆ ಎರೆಯಂಗ, ಹೆಂಡತಿ ರಾಣಿ ಶಾಂತಲಾದೇವಿ, ಪುತ್ರ ನರಸಿಂಹ. ವಿಷ್ಣುವರ್ಧನ ಮೊದಲು ಜೈನ ಧರ್ಮವನ್ನು ಅನುಸರಿಸುತ್ತಿದ್ದನು. ಆದರೆ ನಂತರ ಅವನು ರಾಮಾನುಜಾಚಾರ್ಯರ ಪ್ರಭಾವದಿಂದ ವೈಷ್ಣವ ಧರ್ಮಕ್ಕೆ ತಿರುಗುತ್ತಾನೆ. ಇವನು ನಿರ್ಮಿಸಿದ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ ಮತ್ತು ಬೇಲೂರಿನ ಚೆನ್ನಕೇಶವ ದೇವಾಲಯ ಹೊಯ್ಸಳ ಸಾಮ್ರಾಜ್ಯದ ಅಮೂಲ್ಯ ಕಲಾಕೃತಿಗಳಲ್ಲಿ ಒಂದಾಗಿವೆ. ನಾವು ಇಲ್ಲಿ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ ಹಾಗೂ ಬೇಲೂರಿನ ಚೆನ್ನಕೇಶವ ದೇವಾಲಯವನ್ನು ಇಲ್ಲಿ ನೋಡಬಹುದು. ತಲಕಾಡು ಯುದ್ಧದಲ್ಲಿ ಚೋಳರನ್ನು ಸೋಲಿಸುವುದರೊಂದಿಗೆ ಇವನು ಹೊಯ್ಸಳ ಸಾಮ್ರಾಜ್ಯದ ಸ್ವತಂತ್ರ ಅಸ್ತಿತ್ವವನ್ನು ಸ್ಥಾಪಿಸಿ ತಲಕಾಡುಗೊಂಡ ಮತ್ತು ವೀರಗಂಗಾ ಎಂಬ ಬಿರುದುಗಳನ್ನು ಪಡೆದುಕೊಳ್ಳುತ್ತಾನೆ. ಇವನು ತನ್ನ ರಾಜಧಾನಿಯನ್ನು ಬೇಲೂರಿನಿಂದ ಹಳೆಬೀಡು ಅಥವಾ ಹಳೆಯೂರಿಗೆ ವರ್ಗಾಯಿಸುತ್ತಾನೆ. ಮುಂದೆ ಒಂದನೇ ನರಸಿಂಹನು ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1152ರಿಂದ 1173ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಒಂದನೇ ನರಸಿಂಹನು ರಾಜವಂಶದ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ನೀಡಿದನು. ಇವನು ಸೋಮನಾಥಪುರದಲ್ಲಿ ಕೇಶವ ದೇವಾಲಯವನ್ನು ನಿರ್ಮಿಸಿದನು.
ಇವನ ನಂತರ ಎರಡನೇ ಬಲ್ಲಾಳನು ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನು ಕ್ರಿಸ್ತಶಕ 1173ರಿಂದ 1220ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಎರಡನೇ ಬಲ್ಲಾಳನ ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯವು ತನ್ನ ಶ್ರೇಷ್ಠಾವಧಿಯನ್ನು ತಲುಪಿತು. ದಕ್ಷಿಣ ಭಾರತದ ಬಹುಭಾಗವನ್ನು ತನ್ನ ಆಡಳಿತದಡಿ ತರಲು ಇವನು ಯಶಸ್ವಿಯಾಗುತ್ತಾನೆ. ಇವನು ಕಾಕತೀಯ ರಾಜವಂಶ ಮತ್ತು ದೇವಗಿರಿಯ ಯಾದವರ ಜೊತೆ ಸಂಘರ್ಷಗಳನ್ನು ಎದುರಿಸುತ್ತಾನೆ. ಇವನ ಆಶ್ರಯದಲ್ಲಿ ಚೆನ್ನಕೇಶವ ದೇವಾಲಯ ಮತ್ತು ಹೊಯ್ಸಳೇಶ್ವರ ದೇವಾಲಯಗಳೆರಡೂ ಸಿದ್ಧವಾಗುತ್ತವೆ. ಇವನಿಗಿದ್ದಂತಹ ಬಿರುದು ಎಂದರೆ ದಕ್ಷಿಣ ಚಕ್ರವರ್ತಿ ಮತ್ತು ಹೊಯ್ಸಳ ಚಕ್ರವರ್ತಿ ಎಂಬುದು. ಮುಂದೆ ಎರಡನೇ ವೀರ ನರಸಿಂಹ. ಇವನು ಕ್ರಿಸ್ತಶಕ 1220ರಿಂದ 1235ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಇವನು ಎರಡನೇ ಬಲ್ಲಾಳನ ಮಗನಾಗಿದ್ದು ತನ್ನ ಆಳ್ವಿಕೆಯ ಅವಧಿಯಲ್ಲಿ ತಮಿಳು ದೇಶದಲ್ಲಿ ವ್ಯವಹಾರಗಳ ಮೇಲೆ ನಿಯಂತ್ರಣವನ್ನು ಕಾಯ್ದುಕೊಳ್ಳುವ ಉದ್ದೇಶದಿಂದ ಶ್ರೀರಂಗಂ ಬಳಿಯ ಕನ್ನಾನೂರು ಕುಪ್ಪಂ ಅನ್ನು ತನ್ನ ಎರಡನೇ ರಾಜಧಾನಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಇವನ ನಂತರ ವೀರಸೋಮೇಶ್ವರನು ಅಧಿಕಾರಕ್ಕೆ ಬಂದು ಕ್ರಿಸ್ತಶಕ 1235ರಿಂದ 1263ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾರೆ. ವೀರಸೋಮೇಶ್ವರನು ವೀರ ನರಸಿಂಹನ ಪುತ್ರನಾಗಿದ್ದು ಇವನು ತನ್ನ ಕಾಲದಲ್ಲಿದ್ದ ಹೊಯ್ಸಳ ಸಾಮ್ರಾಜ್ಯವು ಕೆಲವು ಒಳ ರಾಜಕೀಯ ಸಂಘರ್ಷಗಳನ್ನು ಹಾಗೂ ಬಾಹ್ಯ ಶತ್ರುಗಳನ್ನು ಎದುರಿಸಬೇಕಾಯಿತು. ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾದ ಹಳೆಬೀಡನ್ನು ಇವನು ಅಭಿವೃದ್ಧಿಪಡಿಸಿದನು ಹಾಗೂ ಇವನ ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯವು ಕ್ಷೀಣಿಸಲು ಪ್ರಾರಂಭಿಸಿತು. ಮುಂದೆ ಇವನ ನಂತರ ಮೂರನೇ ನರಸಿಂಹನು ಕ್ರಿಸ್ತಶಕ 1263ರಿಂದ 1292ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಇವನು ತನ್ನ ರಾಜಧಾನಿಯಾದ ಹಳೆಬೀಡು ಮೇಲೆ ದಾಳಿ ಮಾಡಿದ ಸೆವನೂರು ಆಕ್ರಮಣಗಳನ್ನು ಎದುರಿಸಿದನು. ಈತನು ತನ್ನ ಸಾಮ್ರಾಜ್ಯದಲ್ಲಿ ಹಲವಾರು ಜೈನ, ವೈಷ್ಣವ ಮತ್ತು ಶೈವ ಪಂಡಿತರುಗಳಿಗೆ ಆಶ್ರಯವನ್ನು ನೀಡಿದನು. ಹಳೆಬೀಡು, ಬೇಲೂರು, ಸೋಮನಾಥಪುರ, ತಲಕಾಡುಗಳಲ್ಲಿ ಇವನ ಆಳ್ವಿಕೆಯ ಕಾಲದ ಶಾಸನಗಳು ದೊರಕಿವೆ. ಇವು ಅವನ ಕಾಲದ ದೇಗುಲಗಳ ನಿರ್ಮಾಣ, ದತ್ತಿ ನೀಡುವುದು ಮತ್ತು ಯುದ್ಧಗಳಲ್ಲಿ ಜಯಗಳಿಸಿದರ ಬಗ್ಗೆ ವರದಿಯನ್ನು ನೀಡುತ್ತವೆ. ಮುಂದೆ ಹೊಯ್ಸಳ ಸಾಮ್ರಾಜ್ಯದ ಕೊನೆಯ ಅರಸನಾದ ಮೂರನೇ ಬಲ್ಲಾಳನು ಕ್ರಿಸ್ತಶಕ 1292ರಿಂದ 1343ರವರೆಗೆ ಆಳ್ವಿಕೆಯನ್ನು ಮಾಡುತ್ತಾನೆ. ಮೂರನೇ ಬಲ್ಲಾಳನು ಹೊಯ್ಸಳ ಸಾಮ್ರಾಜ್ಯದ ಕೊನೆಯ ಶಕ್ತಿಶಾಲಿ ರಾಜನಾಗಿದ್ದು ಇವನು ಎರಡನೇ ನರಸಿಂಹನ ಪುತ್ರನಾಗಿದ್ದು ಕ್ರಿಸ್ತಶಕ 1292ರಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡುತ್ತಾನೆ. ಇವನ ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯವು.
ಅನೇಕ ಸವಾಲುಗಳನ್ನು ಎದುರಿಸಿತು. ಅದರಲ್ಲಿ ಉತ್ತರದಿಂದ ದೆಹಲಿಯ ಸುಲ್ತಾನರ ದಾಳಿಗಳು ಮತ್ತು ದಕ್ಷಿಣದಲ್ಲಿ ವಿಜಯನಗರ ಸಾಮ್ರಾಜ್ಯದ ಉದಯ, ಇವೆಲ್ಲವೂ ಮೂರನೇ ಬಲ್ಲಾಳನು ಧೈರ್ಯವಾಗಿ ಎದುರಿಸಿದರೂ ಕೂಡ ರಾಜ್ಯದ ಶಕ್ತಿ ಕುಗ್ಗತೊಡಗಿತು. ಮೂರನೇ ಬಲ್ಲಾಳನು ಹೊಯ್ಸಳ ಸಾಮ್ರಾಜ್ಯದ ಶಕ್ತಿಯನ್ನು ಪುನರುಜ್ಜೀವನಗೊಳಿಸಲು ಮದುರೈ ಸುಲ್ತಾನರ ವಿರುದ್ಧ ಯುದ್ಧವನ್ನು ಪ್ರಾರಂಭಿಸುತ್ತಾನೆ. ಕೊನೆಗೆ ಈ ಯುದ್ಧದಲ್ಲಿ ಮೂರನೇ ಬಲ್ಲಾಳನನ್ನು ಬಂಧಿಸಿ ಕ್ರಿಸ್ತಶಕ 1343ರಲ್ಲಿ ಅವನನ್ನು ಕೊಲ್ಲಲ್ಪಡುತ್ತಾರೆ ಎಂದು ಕೆಲವು ಇತಿಹಾಸಕಾರರು ಹೇಳುತ್ತಾರೆ. ಕೊನೆಗೆ ಮೂರನೇ ಬಲ್ಲಾಳನ ಮರಣವು ಹೊಯ್ಸಳ ಸಾಮ್ರಾಜ್ಯದ ಅಂತ್ಯ ಮತ್ತು ವಿಜಯನಗರ ಸಾಮ್ರಾಜ್ಯದ ಆರಂಭದ ಸಂಕೇತವಾಗಿ ಉಳಿಯಿತು. ಹೀಗೆ ನಾವು ಇವತ್ತು ಹೊಯ್ಸಳರ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.